ಈ ಹಿಂದಿನ ವಿಡಿಯೋದಲ್ಲಿ ವಿಶ್ವಾಮಿತ್ರನು ರಾಮನಿಗೆ ತಾಟಕಿಯ ಉಪಟಳದ ಬಗ್ಗೆ ತಿಳಿಸಿರ್ತಾರೆ. ಆಗ ರಾಮನು ತಾಟಕಿ ಯಾರು, ತಾಟಕಿಗೆ ಇಷ್ಟೊಂದು ಶಕ್ತಿ ಎಲ್ಲಿಂದ ಬಂತು ಅಂತ ವಿಶ್ವಾಮಿತ್ರರನ್ನು ಪ್ರಶ್ನಿಸ್ತಾರೆ. ಅದಕ್ಕೆ ಉತ್ತರವಾಗಿ ತಾಟಕಿಯ ವೃತ್ತಾಂತವನ್ನು ವಿಶ್ವಾಮಿತ್ರರು ಶ್ರೀರಾಮನಿಗೆ ಹೇಳಲು ಪ್ರಾರಂಭಿಸ್ತಾರೆ. ಹಾಗಾದರೆ ಶ್ರೀರಾಮನಿಗೆ ವಿಶ್ವಾಮಿತ್ರರು ತಾಟಕಿಯ ಬಗ್ಗೆ ಏನು ಹೇಳಿದರು, ಶ್ರೀರಾಮನು ತಾಟಕಿ ಮತ್ತು ಮಾರೀಚನನ್ನ ಹೇಗೆ ಸಂಹರಿಸಿದನು ಅನ್ನುವುದನ್ನು ತಿಳಿದುಕೊಳ್ಳೋಣ. ವಿಶ್ವಾಮಿತ್ರರು ಹೇಳ್ತಾರೆ, ಹಿಂದೊಮ್ಮೆ ಸುಕೇತು ಎಂಬ ಒಬ್ಬ ಶಕ್ತಿಶಾಲಿ ಯಕ್ಷನಿರ್ತಾನೆ. ತನ್ನ ಕಠೋರವಾದ ತಪಸ್ಸಾಚರಣೆಗಳಿಂದ ಬ್ರಹ್ಮದೇವನನ್ನ ಒಲಿಸಿದ ಸಂತಾನಹೀನನಾಗಿದ್ದ ಸುಕೇತುವು ಒಬ್ಬ ಪುತ್ರನಿಗಾಗಿ ಪ್ರಾರ್ಥನೆಯನ್ನು ಮಾಡ್ತಾನೆ. ಆದರೆ ಬ್ರಹ್ಮದೇವನು ಅವನಿಗೆ ಒಬ್ಬ ಬಲಶಾಲಿ ಪುತ್ರಿಯನ್ನ ವರವಾಗಿ ನೀಡ್ತಾನೆ. ಈ ಸುಂದರ ಬಾಲಕಿಗೆ ತಾಟಕ ಎಂಬ ಹೆಸರನ್ನು ಇಡಲಾಗುತ್ತೆ. ಬೆಳೆದು ದೊಡ್ಡವಳಾದ ಅವಳನ್ನು ಜಂಭನ ಮಗನಾದ ಸುಂದ ಎಂಬವನಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾರೆ. ನಂತರ ಸುಂದನಿಗೆ ಸಾಯುವಂತೆ ಶಪಿಸಿದಂತಹ ಅಗಸ್ತ್ಯ ಋಷಿಗಳ ಮೇಲೆ ಸೇಡು ತೀರಿಸಿಕೊಳ್ಳಲು ಬಯಸ್ತಾಳೆ ತಾಟಕ ಹಾಗೂ ಮಾರೀಚರು. ಅವರನ್ನು ತಿಂದು ಹಾಕಬೇಕು ಎಂದು ಧಾವಿಸಿದಾಗ ಅವರಿಬ್ಬರು ನರಭಕ್ಷಕರಾಗುವಂತೆ ಋಷಿಗಳು ಅವರಿಗೂ ಶಾಪವನ್ನು ಕೊಡ್ತಾರೆ. ಹೀಗೆ ಸುಂದರಿಯಾಗಿದ್ದ ತಾಟಕಿಯು ಭಯಾನಕವಾಗಿ ಕಾಣುವ ನರಭಕ್ಷಕ ರಾಕ್ಷಸಿಯಾಗಿ ಪರಿವರ್ತಳಾಗ್ತಾಳೆ. ಅಗಸ್ತ್ಯ ಋಷಿಗಳು ಈ ಸ್ಥಳವನ್ನು ಧ್ಯಾನ ಮಾಡ್ತಿದ್ರಿಂದ, ಅಂದರೆ ಈ ಸ್ಥಳದಲ್ಲಿ ಕುಳಿತು ಧ್ಯಾನಿಸ್ತಾ ಇದ್ರಿಂದ, ಈ ಸ್ಥಳದಲ್ಲಿ ಗಲಭೆಯನ್ನುಂಟು ಮಾಡುವುದೇ ತಾಟಕಿಯ ನಿತ್ಯ ಕಾಯಕವಾಗಿ ಬಿಡುತ್ತೆ. ಹೀಗೆ ಹೇಳ್ತಾ ರಾಮನಿಗೆ ಹೇಳ್ತಾ ಇದ್ದಾರೆ ವಿಶ್ವಾಮಿತ್ರರು, ತಾಟಕಿ ಸಂಪೂರ್ಣವಾಗಿ ದುಷ್ಟಳೆಂದು ನೀನು ಅರಿತುಕೊಂಡು ಸ್ತ್ರೀ ಹತ್ಯೆ ಎಂಬ ಎಲ್ಲ ಸಂಕೋಚಗಳನ್ನು ಮರೆತು ಬಿಡಬೇಕು. ಈ ಪೂರ್ವದಲ್ಲಿ ವಿರೋಚನನ ಪುತ್ರಿಯು ಪೃಥ್ವಿಯನ್ನು ನಾಶಗೊಳಿಸಲು ಬಯಸಿದಾಗ ಇಂದ್ರನು ಅವಳನ್ನು ಸಂಹರಿಸಿದ್ದನ್ನು, ಭೃಗುಮುನಿಯ ಪತ್ನಿಯು ಇಂದ್ರನನ್ನು ಕೊಲ್ಲಲು ಇಚ್ಛಿಸಿದಾಗ ವಿಷ್ಣುವೇ ಅವಳನ್ನು ಸಂಹರಿಸಿದ್ದನ್ನು ನೀನು ಇಲ್ಲಿ ನೆನಪಿಸ್ಕೋ. ಆದ್ದರಿಂದ ನೀನು ಯಾವುದೇ ಮುಜುಗರವನ್ನು ಉಂಟು ಮಾಡಿಕೊಳ್ಳದೆ ನನ್ನ ಆಜ್ಞೆಯನ್ನು ಪಾಲಿಸಬೇಕು ಎಂದು ವಿಶ್ವಾಮಿತ್ರರು ಹೇಳ್ತಾ ಇದ್ದಾರೆ. ವಿಶ್ವಾಮಿತ್ರರ ಆಜ್ಞೆಯನ್ನು ಪಡೆದಂತಹ ರಾಮನು ಬಿಲ್ಲಿನ ಎದೆಯನ್ನು ಝೇಂಕರಿಸಿದಾಗ ಅದ್ಭುತ ಶಬ್ದವು ನಾಲ್ಕು ದಿಕ್ಕುಗಳಲ್ಲೂ ಪ್ರತಿಧ್ವನಿಸಿ ಅದನ್ನು ಕೇಳಿದವರೆಲ್ಲರೂ ಭಯ ಮೂಡಿಸುವಂತಾಗುತ್ತೆ. ರಾಮನ ಧನುಷ್ಠೇಂಕಾರವನ್ನು ಕೇಳಿದ ತಾಟಕಿ ಕೂಡ ಆಶ್ಚರ್ಯ ಹಾಗೂ ಕ್ರೋಧವನ್ನು ತೋರಿಸ್ತಾಳೆ.
ಹೀಗೆ ಉನ್ಮತ್ತಳಾದ ಅವಳು ಶಬ್ದ ಬರುತ್ತಿದ್ದಂತಹ ಸ್ಥಳದ ಕಡೆ ಬರ್ತಾಳೆ. ಅವಳು ಸಮೀಪಿಸುತ್ತಿರುವುದನ್ನೇ ಕಂಡಂತಹ ರಾಮನು, ಏ ಲಕ್ಷ್ಮಣನೇ, ಈ ವಿಕಾರ ಮತ್ತು ಬೃಹದಾಕಾರದ ಜೀವಿಯನ್ನು ನೋಡು. ಇವಳು ಎಷ್ಟು ಭಯಾನಕವಾಗಿರುವಳೆಂದರೆ ಇವಳನ್ನು ನೋಡುವ ಪುಣ್ಯವಂತ ಹೃದಯಗಳು ಕೂಡಲೇ ಛಿದ್ರಗೊಳ್ಳುತ್ತವೆ. ಆದರೂ ಈ ರಾಕ್ಷಸಿ ಒಬ್ಬ ಸ್ತ್ರೀಯಾಗಿರುವುದರಿಂದ ನಾನು ಅವಳನ್ನು ಕೊಲ್ಲೋದಿಲ್ಲ. ಬದಲಾಗಿ ನಾನು ಅವಳ ಕೈಕಾಲುಗಳನ್ನು, ಕರ್ಣ ನಾಸಿಕಗಳನ್ನು ಕತ್ತರಿಸಿ ಅವಳನ್ನು ನಿರುಪದ್ರವಿಯನ್ನಾಗಿಸುವೆ. ಹಾಗೆ ಅಂಗಹೀನಳಾಗುವ ಅವಳು ಇನ್ನು ಮುಂದಕ್ಕೆ ಅಪರಾಧಗಳನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ ಎಂದು ಹೇಳ್ತಾನೆ ಶ್ರೀರಾಮ. ಶ್ರೀರಾಮನಿಗೆ ಅವಳಿಗೆ ಇಷ್ಟೇ ಶಿಕ್ಷೆ ಸಾಕು ಎನ್ನುವುದು ಭಾವನೆ. ರಭಸದಿಂದ ಮುನ್ನುಗ್ಗಿದಂತಹ ತಾಟಕಿ ಒಂದು ಧೂಳಿನ ಬಿರುಗಾಳಿಯನ್ನು ಸೃಷ್ಟಿಸಿದಾಗ ರಾಮ ಲಕ್ಷ್ಮಣರಿಗೆ ಅರಕ್ಷಣ ಏನೂ ಕಾಣದಂತಾಗುತ್ತೆ. ತನ್ನ ಮಾಯಾಶಕ್ತಿಯನ್ನು ಉಪಯೋಗಿಸಿದ ಅವಳು ಕಲ್ಲುಗಳ ಮಳೆಯನ್ನೇ ಮಾಡ್ತಾಳೆ. ಸಂಯಮವನ್ನು ಮರಳಿ ಪಡೆದ ರಾಮನು ಎಲ್ಲ ಕಲ್ಲು ಬಂಡೆಗಳನ್ನು ಒಡೆದು ಪುಡಿಗಟ್ಟಿ ಅವಳ ಕೈಗಳನ್ನು ಕೂಡಲೇ ಕತ್ತರಿಸ್ತಾನೆ. ಅದೇ ಸಮಯದಲ್ಲಿ ಲಕ್ಷ್ಮಣನು ಅವಳ ಕಿವಿಗಳನ್ನು ಕತ್ತರಿಸ್ತಾನೆ. ರಾಮನ ಒತ್ತಾಯದ ಮೇರೆಗೆ ಅವಳ ಮೂಗಿಗೂ ಕತ್ತರಿ ಹಾಕಲಾಗತ್ತೆ. ಅಂದರೆ ಅವಳ ಮೂಗಿನ ಮೇಲೂ ಬಾಣದ ಪ್ರಯೋಗವಾಗತ್ತೆ. ತನ್ನ ಮಾಯಾವಿ ಶಕ್ತಿಯನ್ನು ಉಪಯೋಗಿಸಿದ ತಾಟಕಿಯು ತಕ್ಷಣವೇ ಅದೃಶ್ಯಳಾಗ್ಬಿಡ್ತಾಳೆ. ಅದೃಶ್ಯಳಾದಳು ಅವಳು ಪುನಃ ಕಲ್ಲುಗಳ ಮಳೆಯನ್ನು ಮಾಡಲು ಪ್ರಾರಂಭಿಸ್ತಾಳೆ. ಭಾವೋದ್ರಿಕ್ತರಾದ ವಿಶ್ವಾಮಿತ್ರರು, ರಾಮ, ಮುಸ್ಸಂಜೆ ಶೀಘ್ರ ಸಮೀಪಿಸ್ತಾ ಇದೆ. ಈ ಸಮಯದಲ್ಲಿ ರಾಕ್ಷಸರ ಶಕ್ತಿ ಹೆಚ್ಚಾಗೋದ್ರಿಂದ ನೀನು ನಿನ್ನ ದಯಾಭಾವವನ್ನು ಬಿಟ್ಟು ತಾಟಕಿಯನ್ನು ಕೂಡಲೇ ಸಂಹರಿಸಬೇಕು ಎಂದು ಆಜ್ಞೆಯನ್ನು ಮಾಡ್ತಾರೆ. ರಾಮನು ಬಾಣಗಳ ಮಳೆಗರೆದಂತೆ ತಕ್ಷಣವೇ ಕಾಣಿಸಿಕೊಂಡ ತಾಟಕಿ ಅವನತ್ತ ಬರ್ತಾಳೆ. ಆದರೆ ವಿಚಲಿತನಾಗದಿದ್ದ ರಾಮನು ತನ್ನ ಬತ್ತಳಿಕೆಯಿಂದ ಒಂದು ಪ್ರಬಲವಾದ ವಿಶೇಷ ಚಿನ್ನದ ಬಣ್ಣದ ಬಾಣವನ್ನು ಆರಿಸಿಕೊಂಡು ಅದನ್ನು ರಾಕ್ಷಸಿಯ ಮೇಲೆ ಪ್ರಯೋಗಿಸ್ತಾನೆ. ತಾಟಕಿಯು ಇಂದ್ರನ ವಜ್ರಾಯುಧದ ವೇಗದಲ್ಲಿ ಮುನ್ನುಗ್ಗಿದಳಾದರೂ ಆ ಪ್ರಜ್ವಲಿಸುತ್ತಿದ್ದಂಥ ಬಾಣ ಅವಳ ಎದೆಯನ್ನು ಛೇದಿಸಿ ಅವಳು ಸಿಡಿಲಬ್ಬರದ ಶಬ್ದವನ್ನು ಮಾಡುತ್ತಾ ಸತ್ತು ನೆಲಕ್ಕೆ ಬೀಳುವಂತೆ ಮಾಡುತ್ತೆ. ಆಗ ಸ್ವರ್ಗಲೋಕದಿಂದ ದೇವತೆಗಳು ಜಯಘೋಷವನ್ನು ಕೂಗುತ್ತಾ ಪುಷ್ಪವೃಷ್ಟಿಯನ್ನು ಸುರಿಸ್ತಾರೆ. ಗಂಧರ್ವರು, ಅಪ್ಸರೆಯರು ಅತ್ಯಾನಂದದಲ್ಲಿ ಹಾಡಲು ಕುಣಿಯಲು ಪ್ರಾರಂಭಿಸ್ತಾರೆ. ಋಷಿಶ್ರೇಷ್ಠರು ರಾಮನ ಶೌರ್ಯವನ್ನು ಪ್ರಶಂಸಿಸ್ತಾರೆ. ಇಂದ್ರನ ನೇತೃತ್ವದಲ್ಲಿದ್ದ ದೇವತೆಗಳು ವಿಶ್ವಾಮಿತ್ರರನ್ನ ಏಕಾಂತದಲ್ಲಿ ಭೇಟಿಯಾಗಿ, ಓ ಋಷಿಗಳೇ, ಮುಂದೆ ರಾಮನು ನಮ್ಮ ಪರವಾಗಿ ಘನಕಾರ್ಯವೊಂದನ್ನು ಕೈಗೊಳ್ಳ ಇರೋದ್ರಿಂದ ದಿವ್ಯಾಸ್ತ್ರಗಳ ಬಗ್ಗೆ ನಿಮ್ಮ ನೀವು ಅವರಿಗೆ ಸಮಸ್ತ ಜ್ಞಾನವನ್ನು ತಿಳಿಸಿಕೊಡಬೇಕು ಎಂದು ಕೇಳ್ತಾರೆ. ಹೀಗೆ ಹೇಳಿದ ಬಳಿಕ ದೇವತೆಗಳು ಅದೃಶ್ಯರಾಗ್ತಾರೆ. ವಿಶ್ವಾಮಿತ್ರ, ರಾಮ ಮತ್ತು ಲಕ್ಷ್ಮಣರು ಆ ರಾತ್ರಿಯನ್ನು ಅಲ್ಲೇ ಸಂತೋಷದಿಂದ ಕಳೀತಾರೆ. ಮರುದಿನ ಬೆಳಗ್ಗೆ ದಿವ್ಯಾಸ್ತ್ರಗಳ ಬಗ್ಗೆ ತಮಗೆ ತಿಳಿದಿದ್ದ ಸಂಪೂರ್ಣ ಜ್ಞಾನವನ್ನು ವಿಶ್ವಾಮಿತ್ರರು ಶ್ರೀರಾಮನಿಗೆ ಧಾರೆ ಎರುತ್ತಾರೆ. ರಾಮನು ಈ ದಿವ್ಯಾಸ್ತ್ರಗಳ ಮಂತ್ರಗಳನ್ನು ಸ್ವೀಕರಿಸಿದಾಗ ಮೂರ್ತ ಸ್ವರೂಪದಲ್ಲಿ ಪ್ರತ್ಯಕ್ಷರಾದ ಅಸ್ತ್ರಗಳು, ಹೇ ರಾಮನೇ, ದಯವಿಟ್ಟು ಆದೇಶಿಸು, ನಿನಗಾಗಿ ನಾವು ಯಾವ ಸೇವೆಯನ್ನು ಸಲ್ಲಿಸಬಹುದು ಅಂತ ಕೇಳುತ್ತೆ. ಅದಕ್ಕೆ ಉತ್ತರ ನೀಡಿದ ರಾಮನು, ನಾನು ನಿಮ್ಮನ್ನು ಸ್ಮರಿಸಿದಾಗ ನೀವು ನನ್ನ ಮುಂದೆ ಪ್ರಕಟವಾಗಬೇಕು, ಇದೇ ನನ್ನ ಕೋರಿಕೆ ಅಂತಾನೆ. ಈ ಆಜ್ಞೆಯನ್ನು ಪಡೆದ ಸಜೀವ ಅಸ್ತ್ರಗಳು ಅದೃಶ್ಯವಾಗ್ತವೆ. ಬಳಿಕ ವಿಶ್ವಾಮಿತ್ರ, ಶ್ರೀರಾಮದೇವರು, ಲಕ್ಷ್ಮಣರು ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಆ ದಿನ ತರುವಾಯ ಸಿದ್ಧಾಶ್ರಮವೆಂಬ ಹೆಸರಿನ ವಿಶ್ವಾಮಿತ್ರರ ಆಶ್ರಮವನ್ನು ಸಮೀಪಿಸುತ್ತಾ ಇದ್ದಂತೆ ಈ ಪವಿತ್ರ ಕ್ಷೇತ್ರದ ಇತಿಹಾಸದ ಬಗ್ಗೆ ರಾಮನು ಋಷಿಗಳಲ್ಲಿ ಕೇಳ್ತಾನೆ. ಆಗ ವಿಶ್ವಾಮಿತ್ರರು, ಈ ಪೂರ್ವದಲ್ಲಿ ಸಿದ್ಧಾಶ್ರಮವು ಭಗವಾನ್ ವಾಮನನ ನಿವಾಸ. ಇಲ್ಲಿ ಸಾವಿರಾರು ಯುಗಗಳ ಕಾಲ ನೆಲೆಸಿರ್ತಾನೆ ವಾಮನ. ಭಗವಾನ್ ವಾಮನನನ್ನ ಕಾಣಲು ಬಂದ ದೇವತೆಗಳು ಯಜ್ಞಾಚರಣೆಯಲ್ಲಿ ನಿರತರಾಗಿದ್ದ ಬಲಿ ಮಹಾರಾಜನನ್ನ ಭೇಟಿಯಾಗುವಂತೆ ಅವನಲ್ಲಿ ಕೋರ್ತಾರೆ. ರಾಕ್ಷಸ ರಾಜನು ತ್ರಿಲೋಕಗಳನ್ನು ಜಯಿಸಿದ್ರಿಂದ ಭಿಕ್ಷೆ ಬೇಡುವುದರ ಮೂಲಕ ವಾಮನ ದೇವನು ಅವನ ರಾಜ್ಯವನ್ನು ಕಸಿದುಕೊಳ್ಳಬೇಕೆಂದು ದೇವತೆಗಳು ಬೇಡಿಕೊಳ್ತಾರೆ. ಅದೇ ಸಮಯಕ್ಕೆ ಸಿದ್ಧಾಶ್ರಮಕ್ಕೆ ಬಂದ ಕಶ್ಯಪರು ವಾಮನನನ್ನು ಅತ್ಯಂತ ಭಕ್ತಿಯಿಂದ ಆರಾಧಿಸಿ ತಮ್ಮ ಪುತ್ರನಾಗಿ ಅವತರಿಸುವಂತೆ ಪ್ರಾರ್ಥಿಸ್ತಾರೆ. ಹಾಗೇ ಮಾಡಲು ಒಪ್ಪಿಕೊಂಡ ಭಗವಂತ ಕಶ್ಯಪ ಮತ್ತು ಅದಿತಿಯ ಕುಬ್ಜ ಬ್ರಾಹ್ಮಣನ ಪುತ್ರನಾಗಿ ಅವತರಿಸ್ತಾನೆ. 3 ಹೆಜ್ಜೆಗಳಷ್ಟು ಭೂಮಿಯನ್ನು ಭಿಕ್ಷೆ ಬೇಡುವ ನೆಪದಲ್ಲಿ ಬಲಿ ಮಹಾರಾಜನ ರಾಜ್ಯವನ್ನು ಕಸಿದುಕೊಂಡು ಅವನ ದೇವತೆಗಳನ್ನು ರಕ್ಷಿಸ್ತಾನೆ. ತಮ್ಮ ಆಶ್ರಮವನ್ನು ತಲುಪಿದ ವಿಶ್ವಾಮಿತ್ರರು ಯಜ್ಞವನ್ನು ಮಾಡಲು ಪ್ರಾರಂಭಿಸ್ತಾರೆ. ಆಗ ಧನುರ್ಧಾರಿಗಳಾಗಿದ್ದ ರಾಮ, ಲಕ್ಷ್ಮಣ, ಮಾರೀಚ ಹಾಗೂ ಸುಬಾಹುವರ ಆಗಮನವನ್ನು ಕಾಯ್ತಾರೆ. ನಿದ್ರೆಯನ್ನು ಸಂಪೂರ್ಣವಾಗಿ ತ್ಯಜಿಸಿದ ಇಬ್ಬರು ಸಹೋದರರು ಯಜ್ಞಶಾಲೆಗೆ ಪಹರೆ ನೀಡುತ್ತಾ ಇರುವಂತೆ 6 ದಿನ ರಾತ್ರಿ ಕಳೆಯುತ್ತೆ. ಬಳಿಕ ಸೋಮರಸವನ್ನು ಸಾರ ತೆಗೆಯುವ ಮಹತ್ವದ 6ನೆಯ ರಾತ್ರಿಯಂದು ದಿಢೀರನೆ ಪ್ರಜ್ವಲಿಸಿದ ಯಜ್ಞಾಗ್ನಿಯು ರಾಕ್ಷಸರ ಸನ್ನಿಹಿತ ಬರುವಿಕೆಯನ್ನು ಸೂಚಿಸುತ್ತೆ. ಸ್ನೇಹಿತರೆ, ಈಗ ಆಕಾಶದಲ್ಲಿ ಭಯಾನಕ ಗದ್ದಲ. ಯಾವುದೇ ಮುನ್ಸೂಚನೆ ನೀಡದೆ ಹಠಾತ್ತನೆ ದಾಳಿ ಮಾಡಿದ ಮಾರೀಚ, ಸುಬಾಹು ಮತ್ತು ಅವನ ಅನುಯಾಯಿಗಳು ರಕ್ತ, ಕೀವು, ಮಲ, ಮಾಂಸ, ಕಲುಷಿತ ಪದಾರ್ಥಗಳ ಧಾರಾಕಾರ ಮಳೆಯನ್ನು ಯಜ್ಞವೇದಿಕೆಯ ಮೇಲೆ ಸುರಿಸ್ತಾರೆ. ಲಕ್ಷ್ಮಣನನ್ನು ಉದ್ದೇಶಿಸಿದ ರಾಮನು, ನಾನು ನನ್ನ ಅಸ್ತ್ರಗಳಿಂದ ಈ ರಾಕ್ಷಸರ ದಮನ ಮಾಡ್ತೇನೆ, ಆದರೆ ಮಾರೀಚನು ಇನ್ನೂ ಕೆಲ ವರ್ಷಗಳ ಕಾಲ ಬಾಳಬೇಕೆಂದು ವಿಧಿಲಿಖಿತವಿರೋದ್ರಿಂದ ನಾನು ಅವನನ್ನು ಕೊಲ್ಲುವುದಿಲ್ಲ ಅಂತಾನೆ.
ರಾಮನು ಪ್ರಯೋಗಿಸಿದ ಒಂದು ಪ್ರಬಲವಾದ ಬಾಣ ಮಾರೀಚನ ಎದೆಯನ್ನ ನಾಟಿ ಅವನನ್ನು 100 ಯೋಜನೆಗಳಷ್ಟು ದೂರ ಸಮುದ್ರದ ಮಧ್ಯಕ್ಕೆ ಎಸೆಯಿತಾದರೂ ಅವನನ್ನು ಕೊಲ್ಲಲಿಲ್ಲ. ಇನ್ನೊಂದು ಶಕ್ತಿಶಾಲಿ ಬಾಣವನ್ನು ಎದೆಗೇರಿಸಿ ರಾಮನು ಸುಬಾಹುವಿನ ಎದೆಯನ್ನು ಛೇದಿಸಿ ಅವನು ಸತ್ತು ನೆಲಕ್ಕೆ ಬೀಳುವಂತೆ ಮಾಡುತ್ತೆ. ಮೂರನೆಯ ಅಸ್ತ್ರವನ್ನು ಆಹ್ವಾನಿಸಿದ ರಾಮನು ಇತರ ಎಲ್ಲ ರಾಕ್ಷಸರನ್ನು ಓಡಿಸ್ತಾನೆ. ನಂತರ ಆ ಪ್ರದೇಶ ಪ್ರಶಾಂತವಾಗುತ್ತೆ. ಸಿದ್ಧಾಶ್ರಮದಲ್ಲಿ ಹಿಂದೆ ವಾಸಿಸ್ತಾ ಇದ್ದಂಥ ಎಲ್ಲ ಋಷಿಗಳು ಸಂತೋಷದಿಂದ ಮರಳಿ ಬಂದು ರಾಮನನ್ನು ಅವನ ಅದ್ಭುತವಾದ ಸಾಧನೆಗೆ ಅಭಿನಂದಿಸ್ತಾರೆ. ಆ ಸಂಜೆ ಯಜ್ಞವು ಯಶಸ್ವಿಯಾಗಿ ಪರಿಸಮಾಪ್ತಿಯಾಗುತ್ತೆ. ರಾತ್ರಿಯನ್ನ ಕಳೆದ ಬಳಿಕ ಋಷಿಗಳ ಸಮ್ಮುಖದಲ್ಲಿ ಬಂದ ರಾಮನು, ಓ ಪೂಜಾರ್ಹ ಬ್ರಾಹ್ಮಣರೇ, ಈ ಸ್ಥಳ ರಾಕ್ಷಸರ ಕಾಟದಿಂದ ಮುಕ್ತವಾಗಿರುವುದರಿಂದ ನಾವು ನಿಮಗೆ ಇನ್ಯಾವುದೇ ಸೇವೆ ಮಾಡಬಹುದೇ ಎಂದು ಕೇಳ್ತಾರೆ. ವಿಶ್ವಾಮಿತ್ರರ ಆಜ್ಞೆಯ ಪ್ರಕಾರ ಋಷಿಗಳು ಜನಕ ಮಹಾರಾಜ ಆಯೋಜಿಸಿರುವ ಮಹಾಯಜ್ಞವೊಂದರಲ್ಲಿ ಪಾಲ್ಗೊಳ್ಳಲು ನಾವು ಮಿಥಿಲಾ ರಾಜ್ಯಕ್ಕೆ ಹೋಗ್ತಾ ಇದ್ದೀವಿ. ನೀವಿಬ್ಬರು ಸಹೋದರರು ನಮ್ಮೊಡನೆ ಬರಲೇಬೇಕು ಎಂದು ವಿನಂತಿಸ್ತೀವಿ. ಅದ್ಭುತವಾದ ಧನುಸ್ಸೊಂದನ್ನು ಮಿಥಿಲೆಯ ಯಜ್ಞಶಾಲೆಯಲ್ಲಿ ಇಡಲಾಗಿದೆ. ಹಿಂದೊಮ್ಮೆ ಶಿವನು ಈ ಧನಸ್ಸನ್ನು ದೇವತೆಗಳಿಗೆ ಉಡುಗೊರೆಯಾಗಿ ನೀಡಿರ್ತಾನೆ. ಬಳಿಕ ದೇವತೆಗಳು ಅದನ್ನು ಮಿಥಿಲೆಯ ಅರಸನಾಗಿದ್ದ ದೇವರಾತನಿಗೆ ನೀಡುತ್ತಾರೆ. ಅಪರಿಮಿತ ಬಲವುಳ್ಳ ಈ ಸ್ವರ್ಗೀಯ ಧನಸ್ಸನ್ನು ಶ್ರೇಷ್ಠ ದೇವತೆಗಳು ಭಾಗಿಸಲಾರರು. ಇನ್ನು ಮನುಷ್ಯರ ಬಗ್ಗೆ ಹೇಳುವುದೇನಿದೆ? ಬಹಳ ಸಮಯದಿಂದ ಮಿಥಿಲೆಯಲ್ಲಿ ಉಳಿದಿರುವ ಈ ಧನಸ್ಸನ್ನು ಒಂದು ವೇದಿಕೆಯ ಮೇಲೆ ಇರಿಸಲಾಗಿದ್ದು, ಹೂವು, ಶ್ರೀಗಂಧ ಮತ್ತು ಇತರ ಮಂಗಳಕರ ಸಾಮಗ್ರಿಗಳಿಂದ ಪೂಜಿಸಲಾಗಿದೆ. ರಾಮನು ಋಷಿಗಳ ಜೊತೆಗೆ ಹೋಗಲು ಒಪ್ಪಿದಾಗ ಜನಕ ಮಹಾರಾಜ ಯಜ್ಞಕ್ಕೆ ಬೇಕಾಗಿದ್ದ ಸಾಮಗ್ರಿಗಳನ್ನು 100 ಬಂಡಿಗಳಲ್ಲಿ ತುಂಬಿಕೊಂಡು ಒಂದು ದೊಡ್ಡ ಯಾತ್ರಿಕರ ಗುಂಪು ಪ್ರಯಾಣವನ್ನು ಪ್ರಾರಂಭಿಸುತ್ತೆ. ಹಾಗಾದರೆ ಮಿಥಿಲೆಯಲ್ಲಿ ಇರಿಸಿರುವಂತಹ ಧನಸ್ಸನ್ನು ಎತ್ತುವರ್ಯಾರು? ಸೀತಾ ಸ್ವಯಂವರ ಹೇಗೆ ನಡೆಯುತ್ತೆ? ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಜೈ ಶ್ರೀರಾಮ್.